ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಓರ್ವ ಸಾಮಾನ್ಯ ವ್ಯಕ್ತಿಯನ್ನ, ಓರ್ವ ರೈತನ ಸ್ವಾಭಿಮಾನವನ್ನ ಕೆಣಕಿದ್ರೆ ಏನಾಗಬಹುದು ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ನೋಡಿ. ನಾನಿಲ್ಲಿ ಪ್ರಸ್ತಾಪ ಮಾಡ್ತಿರುವಂತ ಸಂಗತಿ ಅಂದ್ರೆ, GT world ಮಾಲ್ನ ಮುಂದೆ ಪಂಚೆ ಹಾಕೊಂಡು ಹೋದಂತ ಓರ್ವ ರೈತನನ್ನ ಅವಮಾನಿಸಿ ಬಿಟ್ಟಿದ್ರು. ನೀನ್ ಪಂಚೆ ಹಾಕೊಂಡು ಬಂದಿದ್ಯಾ, ಒಳಗಡೆ ಬಿಡೋದಿಲ್ಲ ಅಂತ ಆತನ ಮನಸ್ಸಿಗೆ ನೋವು ಮಾಡುವಂತ ಕೆಲಸವನ್ನ ಮಾಡಿದ್ರು. ಇವತ್ತೇನಾಗಿದೆ ಗೊತ್ತಾ? ಆ GT world mall ಅನ್ನ ಒಂದು ವಾರಗಳ ಕಾಲ ಬಂದ್ ಮಾಡಲಾಗ್ತಾ ಇದೆ. ಇದೀಗ ಆ GT world ಮಾಲ್ಗೆ ಸರ್ಕಾರವೇ ಬೀಗ ಹಾಕ್ಸಿದೆ. ಅಷ್ಟು ಮಾತ್ರ ಅಲ್ಲ, ಅವರ ಕಳ್ಳಾಟವೂ ಕೂಡ ಇದೀಗ ಹೊರಗಡೆ ಬಂದಿದೆ. ಹೆಚ್ಚು ಕಡಿಮೆ 2 ವರ್ಷಗಳ ಕಾಲ ಆಸ್ತಿ ತೆರಿಗೆಯನ್ನೇ ಕಟ್ಟಿಲ್ವಂತೆ. ಇವತ್ತು ಆ ರೈತನನ್ನ ಕೆಣಕಿಲ್ಲ ಅಂತ ಆಗಿದ್ರೆ, ರೈತನ ಸ್ವಾಭಿಮಾನಕ್ಕೆ ಪೆಟ್ಟು ನೀಡಿಲ್ಲ ಅಂತ ಆಗಿದ್ರೆ ಇವರ ಕಳ್ಳಾಟವು ಹೊರಗಡೆ ಬರ್ತಾ ಇರಲಿಲ್ಲ. ಒಂದು ವಾರ ಬಂದಾಗುವಂತ ಪರಿಸ್ಥಿತಿಯು ಕೂಡ ಎದುರಾಗ್ತಾ ಇರಲಿಲ್ಲ. ಒಂದು ವೇಳೆ ಒಂದು ವಾರ ಬಂದಂದ್ರೆ ಎಷ್ಟು ಕೋಟಿ ನಷ್ಟ ಆಗುತ್ತೆ ಅಂತ ಲೆಕ್ಕಾಚಾರವನ್ನ ಮಾಡಿ ಕಾಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಒಂದು ವೇಳೆ ಇದು ನಿಜವಾಗಿಯೂ ಓರ್ವ ರೈತನ ತಾಕತ್ತು, ಓರ್ವ ಸಾಮಾನ್ಯ ವ್ಯಕ್ತಿಯ ತಾಕತ್ತು. ಅಷ್ಟು ಮಾತ್ರ ಅಲ್ಲ, ಎಲ್ಲ ಬೆಳವಣಿಗೆ ಮತ್ತೊಂದು ಸಂದೇಶವನ್ನ ಈ ಸಮಾಜಕ್ಕೆ ಸಾರ್ತಾ ಇದೆ. ಓರ್ವ ಸಾಮಾನ್ಯ ವ್ಯಕ್ತಿಗೆ ಅವಮಾನ ಆದಾಗ, ಓರ್ವ ರೈತನ ಸ್ವಾಭಿಮಾನವನ್ನ ಯಾರಾದರೂ ಕೆಣಕಿದಂತಹ ಸಂದರ್ಭದಲ್ಲಿ ಇಡೀ ನಾಡು ಆತನ ಪರವಾಗಿ ನಿಂತ್ಕೊಂಡ್ರೆ, ಆತನ ಬೆಂಬಲಕ್ಕೆ ನಿಂತ್ರೆ ಏನ್ ಆಗಬಹುದು ಅನ್ನೋದಕ್ಕೂ ಕೂಡ ಇದು ಬೆಸ್ಟ್ ಎಕ್ಸಾಂಪಲ್. ಅಂಥದ್ದೊಂದು ಅದ್ಭುತ ಸಂದೇಶವನ್ನ ಸಾರ್ತಾ ಇದೆ. ಇದು ಕೇವಲ ಮಾಲ್ ವಿಚಾರದಲ್ಲಿ ಮಾತ್ರ ಆಗಬಾರದು, ಪ್ರತಿಯೊಂದು ವಿಚಾರದಲ್ಲೂ ಕೂಡ ಎಲ್ಲೆಲ್ಲಿ ರೈತನಿಗೆ ಅವಮಾನ ಆಗುತ್ತೋ, ಎಲ್ಲೆಲ್ಲಿ ಸ್ವಾಭಿಮಾನವನ್ನ ಕೆಣಕಲಾಗುತ್ತೋ ಅಥವಾ ಸಾಮಾನ್ಯ ಜನರನ್ನ ಕೆಣಕುವಂತ ಕೆಲಸ ಆಗುತ್ತೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಜನ ಒಗ್ಗಟ್ಟಾಗಬೇಕಾಗತ್ತೆ. ಯಾರು ಅನ್ಯಾಯಕ್ಕೆ ಒಳಗಾಗಿರ್ತಾರೆ ಅಥವಾ ಅವಮಾನಕ್ಕೆ ಈಡಾಗಿರ್ತಾರೆ ಅವರ ಪರವಾಗಿ ಜನ ನಿಂತ್ಕೊಳ್ಬೇಕಾಗತ್ತೆ. ಆಗ ಇಂಥದ್ದೇ ಫಲಿತಾಂಶ ಅಥವಾ ಇಂಥದ್ದೇ ಬೆಸ್ಟ್ ರಿಸಲ್ಟ್ ಬರೋದಿಕ್ಕೆ ಸಾಧ್ಯ. ಏನೆಲ್ಲ ಆಯಿತು, ಪ್ರಮುಖವಾದಂಥ ಆ ಡೆವಲಪ್ಮೆಂಟ್ ಏನು, ಜೊತೆಗೆ ಇವತ್ತು ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ಏನಾಗ್ತಿದೆ, ಒಂದಷ್ಟು ಸಂಗತಿಯನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಬೆಂಗಳೂರಿನಲ್ಲಿ ಇವತ್ತು ಸಾಕಷ್ಟು ಮಂದಿ ಬದುಕನ್ನ ಕಟ್ಕೊಂಡಿದ್ದೀವಿ. ನಾವೆಲ್ಲರೂ ಕೂಡ ಗ್ರಾಮೀಣ ಪ್ರದೇಶದಿಂದ ಬಂದಂಥವರು ಇಲ್ಲಿ ಬದುಕನ್ನ ಕಟ್ಕೊಂಡಿದ್ದೇವೆ. ನಮ್ಮೆಲ್ಲರಿಗೂ ಕೂಡ ಇರುವಂಥ ಸಣ್ಣ ಪುಟ್ಟ ಆಸೆ ಅಥವಾ ಮಹದಾಸೆ ಏನಪ್ಪಾ ಅಂದ್ರೆ, ಹಳ್ಳಿಯಲ್ಲಿ ಇರುವಂತ ನಮ್ಮ ಅಪ್ಪ ಅಮ್ಮನನ್ನ ಬೆಂಗಳೂರಿಗೆ ಕರ್ಕೊಂಡು ಬಂದು ಒಂದಷ್ಟು ದಿನಗಳ ಕಾಲ ಮಾಲು, ಸಿಟಿ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಸುತ್ತಾಡಿಸ್ಬೇಕು ಅಂತ. ನನಗೂ ಅದೇ ಆಸೆ, ನಾನು ಅಂಥದ್ದೇ ಕೆಲಸವನ್ನ ಮಾಡಿದ್ದೇನೆ. ನಿಮ್ಮಲ್ಲೂ ಕೂಡ ಸಾಕಷ್ಟು ಮಂದಿ ಆ ಕೆಲಸವನ್ನ ಮಾಡಿರ್ತೀರಿ. ಇಲ್ಲೂ ಕೂಡ ಹಾಗೆ ಆಗಿದೆ. ಈ ಫಕೀರಪ್ಪ ಎನ್ನುವಂತಹ ರೈತ ಮೂಲತಃ ಹಾವೇರಿಯ ಅರೆಮಲ್ಲಾಪುರ ಎನ್ನುವಂತಹ ಗ್ರಾಮದವರು. 9 ಮಕ್ಕಳಂತ ಇವರಿಗೆ. ಮಕ್ಕಳನ್ನ ಬಹಳ ಚೆನ್ನಾಗಿ ಓದಿಸಿದ್ದಾರೆ. ಮಕ್ಕಳೆಲ್ಲರೂ ಕೂಡ ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ. ಅದೇ ರೀತಿಯಾಗಿ ನಾಗರಾಜ ಎನ್ನುವಂಥ ಮಗ ಬೆಂಗಳೂರಿಗೆ ಬಂದು ಅದ್ಭುತವಾಗಿ ಬದುಕನ್ನ ಕಟ್ಕೊಂಡಿದ್ದಾರೆ. ಈ ನಾಗರಾಜರಿಗೂ ಕೂಡ ಅಷ್ಟೇ, ಅಪ್ಪ ಅಮ್ಮನನ್ನ ಬೆಂಗಳೂರಿಗೆ ಕರ್ಕೊಂಡು ಬರಬೇಕು ಅಂತ ಆಸೆ. ಅದೇ ರೀತಿಯಾಗಿ ಆಸೆಯಾಗಿ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದಾರೆ. ಕರ್ಕೊಂಡು ಬಂದ ನಂತರ ಈ GT world mall, Magadi ರೋಡ್ನಲ್ಲಿ ಇರುವಂತಹ ಮಾಲ್ಗೆ ಹೋಗಿ ಕಲ್ಕಿ ಸಿನಿಮಾ ನೋಡೋಣ ಅಂತ ಹೊರಟಿದ್ದಾರೆ.
ಹೆಚ್ಚು ಕಡಿಮೆ ಸಂಜೆ 6 ಗಂಟೆಗೆ ಹೋಗಿದ್ದಾರೆ. ಹೋಗ್ತಾ ಇದ್ದ ಹಾಗೆ ಪಂಚೆ ಕಟ್ಕೊಂಡು ಬಂದಿದ್ದಾರೆ ಎನ್ನುವ ಕಾರಣಕ್ಕಾಗಿ ಸೆಕ್ಯೂರಿಟಿ ಒಳಗಡೆ ಬಿಡಲಿಲ್ಲ. ನಾವಂತೂ ಬಿಡಲ್ಲ ರೀ, ನಮ್ಮ ರೂಲ್ಸ್ ಇರೋದೇ ಹಾಗೆ, ನೀವು ಒಳಗಡೆ ಬೇಕಾದ್ರೆ ಮಾತಾಡ್ಕೊಳ್ಳಿ ಅಂತ. ಯಾರನ್ನು ಕೇಳಿದ್ರು ಕೂಡ ಎಲ್ಲರ ಉತ್ತರವೂ ಅದೇ, ಪಂಚೆ ಹಾಕೊಂಡು ಬಂದಿದ್ದಾರೆ, ಒಳಗಡೆ ಬಿಡೋದಿಲ್ಲ ಅಂತ. ಆದ್ರೆ ಅವ್ರು ಯಾರಿಗೂ ಕೂಡ ಕರ್ನಾಟಕದ ಅಸ್ಮಿತೆ, ಕರ್ನಾಟಕದ ಆ ಸೊಗಡು ಅದ್ಯಾವುದ್ರ ಬಗ್ಗೆ ಸಣ್ಣ ಅರಿವು ಕೂಡ ಇಲ್ಲ. ಬಂಧುಗಳೇ, ನಮ್ಮಲ್ಲಿ ಒಂದೊಂದು ಕಡೆ ಒಂದೊಂದು ರೀತಿಯಾದಂಥ ಕಲ್ಚರ್ ಇದೆ, ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಡ್ರೆಸ್ ಮಾಡ್ತಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಪಂಚೆ ಆ ಭಾಗದಲ್ಲಿ ಬೇರೆ ಏನೋ ಕರೀತಾರೆ, ಅದು ಅವರ ಅಸ್ಮಿತೆ. ಅದು ಪ್ರತಿಯೊಬ್ಬರು ಕೂಡ ಆ ರೀತಿಯಾಗಿ ಪಂಚೆ ಹಾಕ್ತಾರೆ, ತಲೆಗೊಂದು ರುಮಾಲನ್ನ ಸುತ್ತಕೊಳ್ತಾರೆ, ಅದೆಲ್ಲವೂ ಕೂಡ ಅವರ ಶೈಲಿ, ಅವರು ಇರೋದೇ ಹಾಗೆ. ಹಾಗಿದ್ರೇನೆ ಅವರಿಗೆ ಕಂಫರ್ಟಬಲ್, ಹಾಗೆ ಅವರ ಅಸ್ಮಿತೆ ಅದು, ಅಥವಾ ಮಣ್ಣಿನ ಸೊಗಡದು, ಅದನ್ನು ಬದಲಿಸೋಕೆ ಸಾಧ್ಯವೇ ಇಲ್ಲ. ಆದರೆ ಇವ್ರು ಯಾರಿಗೂ ಕೂಡ ಅದರ ಬಗ್ಗೆ ಸಣ್ಣ ಅರಿವು ಕೂಡ ಇಲ್ವಲ್ಲ, ಏನ್ ಮಾಡೋದು? ಮಾಲ್ಗೆ ಈ ರೀತಿಯಾಗಿ ಬರ್ತಾ ಇದ್ದ ಹಾಗೆ ಅವರಿಗೆ ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಕಾಣಿಸ್ಬಿಡ್ತಂತೆ. ಹೀಗಾಗಿ ಅವಮಾನ ಮಾಡಿಬಿಟ್ರು. ಅದೇ ಪ್ಲೇಸ್ನಲ್ಲಿ ಸಿದ್ದರಾಮಯ್ಯ, ದೇವೇಗೌಡರು ಈ ರೀತಿಯಾಗಿ ಪಂಚೆ ಉಟ್ಕೊಂಡು ಬರುವಂಥವ್ರು ಬಂದಿದ್ರೆ ತಡಿತಾ ಇದ್ರ? ಇಲ್ಲ, ಆ ತಾಕತ್ತಿಲ್ಲ. ಯಾರೋ ಸಾಮಾನ್ಯ ವ್ಯಕ್ತಿ ಅವಮಾನ ಮಾಡಿ ಕಳಿಸ್ಕೋಣ ಅಂತ ಹೇಳಿ ಆತನಿಗೆ ಅವಮಾನ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು. ಆ ಫಕೀರಪ್ಪ ಅನ್ನುವಂಥವರಿಗೆ ತೀವ್ರ ಅವಮಾನ ಅಂತ ಅನಿಸ್ಲಿಲ್ಲ. ಯಾಕಂದ್ರೆ ಅವರು ಅದು ಎಷ್ಟೋ ಬಾರಿ ಇಂಥ ಅವಮಾನಗಳನ್ನು ಫೇಸ್ ಮಾಡಿಬಿಟ್ಟಿದ್ದಾರೆ. ಅನುಭವಿಸಿ ಅನುಭವಿಸಿ ಇದು ಮಾಮೂಲಿ ಎನ್ನುವ ರೀತಿಯಲ್ಲಿ ಆಗಿಬಿಟ್ಟಿದೆ. ಆದ್ರೆ ಅವರ ಮಗ ಇದ್ನಲ್ಲ ಬೆಂಗಳೂರಿನಲ್ಲಿ, ಅವರ ಸ್ವಾಭಿಮಾನವನ್ನ ಕೆಣಕಿ ಬಿಟ್ರು ಈ ಮಾಲ್ನವರು. ಮಗನಿಗೆ ವಿಪರೀತ ಸಿಟ್ಟು ಬಂದು ಬಿಡ್ತು. ತಕ್ಷಣವೇ ಸೋಷಿಯಲ್ ಮೀಡಿಯಾವನ್ನ ಬಳಸ್ಕೊಂಡ್ರು, ನೀಟಾಗಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿಬಿಟ್ರು. ಆ ವಿಡಿಯೋ ಕೆಲವೇ ಕ್ಷಣಗಳಲ್ಲಿ ವೈರಲ್ ಆಯಿತು, ಮಾಧ್ಯಮದವರ ಕೈಗೆ ಸಿಕ್ತು, ಮಾಧ್ಯಮದಲ್ಲಿ ಸುದ್ದಿ ಪ್ರಸಾರ ಆಗೋದಕ್ಕೆ ಶುರುವಾಯಿತು. ನಿಧಾನಕ್ಕೆ ಕನ್ನಡ ಸಂಘಟನೆಯವರು, ರೈತ ಸಂಘಟನೆಯವರು ಎಲ್ಲರೂ ಕೂಡ ಬರೋದಕ್ಕೆ ಶುರು ಮಾಡಿಕೊಂಡ್ರು. ಜೋರ್ ಜೋರಾದಂಥ ಪ್ರತಿಭಟನೆ ಎಲ್ಲವೂ ಕೂಡ ಆರಂಭ ಆಯಿತು. ಅದಾದ ಬಳಿಕ GT world ಮಾಲ್ನವರು ಎಚ್ಚೆತ್ತುಕೊಳ್ತಾರೆ, ಇದು ಯಾವುದೋ ರೂಪವನ್ನು ಪಡೀತಿದೆ ಅಂತ ಹೇಳಿ ಕೊನೆಯದಾಗಿ ಬಂದು ಆ ಫಕೀರಪ್ಪನಿಗೆ ಸನ್ಮಾನ ಮಾಡಿ ಮಾಲ್ ಒಳಗಡೆ ಕರ್ಕೊಂಡು ಹೋಗಿ ಬಿಡ್ತಾರೆ. ಆಮೇಲೇನೋ ಸನ್ಮಾನ ಮಾಡಿದ್ರು, ಒಳಗಡೆ ಕರ್ಕೊಂಡು ಹೋಗ್ಬಿಟ್ರು. ಆದ್ರೆ ಮೊದಲೇ ಅವಮಾನ ಆಗಿತ್ತಲ್ಲ, ಆ ಅವಮಾನ ಆದಂಥ ಆ ಸಂಕಟ, ಆ ನೋವನ್ನ ವಾಪಸ್ ಕೊಡುವಂಥವ್ರು ಯಾರು? ಯಾರಿಗೂ ಕೊಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ಅದೆಷ್ಟೋ ಮಂದಿ ಈ ರೀತಿಯಾದಂಥ ಅವಮಾನವನ್ನ ಫೇಸ್ ಮಾಡ್ತಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಬಹಳ ದೊಡ್ಡ ಮಟ್ಟಿಗೆ ಸುದ್ದಿ ಆಯಿತು. ಈ ವಿಚಾರ GT world ಮಾಲ್ನ ಮಾಲೀಕರಿಗೂ ಕೂಡ ತಲುಪಿಬಿಡ್ತು. ಮಾಲೀಕರು ಯಾರಪ್ಪ ಅಂದ್ರೆ ಅವ್ರ ಹೆಸರು ಆನಂದ್ ಅಂತ ಹೇಳಿ, ಅವರ ಅಪ್ಪ ಅಮ್ಮ ತಿಮ್ಮಯ್ಯ ಹಾಗೆ ಗಂಗಮ್ಮ ಅಂತ ಹೇಳಿ, ಅವರು ಕೂಡ ರೈತರೇ, ಆಮೇಲೆ ಕಾಂಟ್ರಾಕ್ಟರ್ ಆಗಿ ದೊಡ್ಡ ಮಟ್ಟಕ್ಕೆ ಬೆಳೆದು ಬೆಂಗಳೂರಿನಲ್ಲಿ ಸಾಕಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಅವ್ರನ್ನ ನಾವು ದೂಷಿಸೋಕೆ ಹೋಗೋ ತಪ್ಪು ಅನ್ಸುತ್ತೆ. ಯಾಕಂದ್ರೆ ಗಂಗಮ್ಮ ತಿಮ್ಮಯ್ಯ ಕನ್ವೆನ್ಷನ್ ಹಾಲು ಬೇರೆ ಬೇರೆ ಒಂದಷ್ಟು ನೀವೆಲ್ಲ ಕಡೆಗಳಲ್ಲೂ ಕೂಡ ನೋಡಿರ್ತೀರಿ. ಅವ್ರಿಗೆ ಸಂಬಂಧಪಟ್ಟಿದ್ದು ಬೇಕಾಗಷ್ಟಿದ್ರೆ ಅವ್ರ ಮಗನೇ ಆನಂದ್, ಅವರೇ GT world ಮಾಲ್ನ ಮಾಲೀಕರು. ಅವ್ರ ಗಮನಕ್ಕೂ ಕೂಡ ಬರುತ್ತೆ, ಅವರು ಕೂಡ ಕ್ಷಮೆ ಯಾಚಿಸ್ತಾರೆ ಮಾಧ್ಯಮದವರ ಬಳಿ, ತಪ್ಪಾಯ್ತು ನಮ್ಮ ಕಡೆಯಿಂದ, ನಮ್ಮ ಸಿಬ್ಬಂದಿ ಮಾಡಿದಂಥ ತಪ್ಪು, ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ತೀವಿ ಎನ್ನುವಂಥ ಮಾತನ್ನ ಹೇಳಿದ್ರು. ಕೊನೆಯದಾಗಿ ಇಷ್ಟೆಲ್ಲ ಬೆಳವಣಿಗೆ ಆಯಿತು.
ಆದ್ಮೇಲೂ ಕೂಡ ಈ fakirappa ಎನ್ನುವಂಥ ವ್ಯಕ್ತಿ ಅವಮಾನಕ್ಕೀಡಾಗಿದ್ರಲ್ಲ, ಅವ್ರು ಹೇಳ್ತಾರೆ, ದಯವಿಟ್ಟು ಆ ಸೆಕ್ಯೂರಿಟೀಸ್ ಇದ್ರಲ್ಲ ಅಥವಾ ಸಿಬ್ಬಂದಿ ಇದ್ರಲ್ಲ, ಕೆಲಸದಿಂದ ತೆಗಿಬೇಡಿ, ಏನೋ ಗೊತ್ತಾಗದೆ ತಪ್ಪು ಮಾಡಿದ್ದಾರೆ ಅಂತ. ಅದು ಓರ್ವ ರೈತನ, ಓರ್ವ ಸಾಮಾನ್ಯ ವ್ಯಕ್ತಿಯ ದೊಡ್ಡ ಮನಸ್ಸು. ಇಷ್ಟೆಲ್ಲ ಆದ ಮೇಲೆ ಇವತ್ತು ಸದನದಲ್ಲೂ ಕೂಡ ಈ ವಿಚಾರ ಪ್ರಸ್ತಾಪ ಆಯಿತು. ಸ್ಪೀಕರ್ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಸ್ವತಃ ಸ್ಪೀಕರ್ UT Khader ಹೇಳ್ತಾರೆ, ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿ. ಆನಂತರ ಸಚಿವರಾಗಿರುವಂಥ ಬೈರತಿ ಸುರೇಶ್ ಅನೌನ್ಸ್ ಮಾಡಿಬಿಡ್ತಾರೆ, ನಾವು ಒಂದು ವಾರಗಳ ಕಾಲ ಆ ಮಾಲನ್ನ ಬಂದ್ ಮಾಡ್ತಾ ಇದ್ದೇವೆ, ಅವರ ವಿರುದ್ಧ ಈ ರೀತಿಯಾಗಿ ಕ್ರಮವನ್ನು ತೆಗೆದುಕೊಳ್ತಿದ್ದೇವೆ ಅಂತ. ಕೊನೆಗೂ ಮಾಲ್ ವಿರುದ್ಧ ಇದೀಗ ಕ್ರಮ ಆಗಿದೆ. ಓರ್ವ ಸಾಮಾನ್ಯ ವ್ಯಕ್ತಿಯನ್ನ ಕೆಣಕಿದ ಕಾರಣಕ್ಕಾಗಿ, ಓರ್ವ ಸಾಮಾನ್ಯ ರೈತನನ್ನ ಅವಮಾನ ಮಾಡಿದಂತಹ ಕಾರಣಕ್ಕಾಗಿ ಇವತ್ತು ಮಾಲ್ನವರು ಇಂತಹ ಸಂಕಟವನ್ನ ಅನುಭವಿಸುವ ಪರಿಸ್ಥಿತಿ ಎದುರಾಯಿತು. ಒಂದು ವಾರಗಳ ಕಾಲ ಅಂದ್ರೆ ಕೋಟಿ ಕೋಟಿ ನಷ್ಟವೇ, ಕೋಟಿ ಕೋಟಿ ವ್ಯವಹಾರ ಲಾಸ್ ಆಗಿಬಿಡುತ್ತೆ. ಜೊತೆಗೆ ಇವ್ರ ಮಾಲ್ಗೆ ಬರ್ತಿದ್ದಂಥವ್ರು ಬೇರೆ ಮಾಲ್ಗೆ ಒಮ್ಮೆ ಹೋಗೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಇವ್ರ ಮಾಲ್ ಕಡೆ ಮತ್ತೆ ತಿರುಗಿ ನೋಡೋಕ್ಕೂ ಬರೋದಿಲ್ಲ. ಇದು GT world ಮಾಲ್ನ ಕತೆ. ಹಾಗೆ ಓರ್ವ ರೈತನಿಗೆ ಸಿಕ್ಕಂತ ಆ ಗೌರವ, ಓರ್ವ ರೈತನ ತಾಕತ್ತು ಏನು ಅನ್ನೋದು ಗೊತ್ತಾಯ್ತು. ಬಂಧುಗಳೇ, ಇದು ಕೇವಲ fakirappa ಒಬ್ಬರ ಕಥೆಯಲ್ಲ. ಇವತ್ತು ಅದೆಷ್ಟೋ ಜನ ಇಂತಹ ಸಂಕಟ, ಇಂತಹ ನೋವನ್ನು ಅನುಭವಿಸ್ತಾ ಇದ್ದಾರೆ. ನಿಮ್ಮಲ್ಲಿ ಎಷ್ಟೋ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ, ಅಂದ್ರೆ ನಗರ ಪ್ರದೇಶದಲ್ಲಿ ಬೆಳೆದಂಥವರಿಗೆ, ಗ್ರಾಮೀಣ ಪ್ರದೇಶದಲ್ಲಿ ಅದೆಷ್ಟೋ ಜನರಿಗೆ ಎಕರೆಗಟ್ಟಲೆ ಹೊಲ ಇರುತ್ತೆ, ಬೇಕಾದಷ್ಟು ಆದಾಯ ಇರುತ್ತೆ. ನೀವು ವರ್ಷ ಪೂರ್ತಿ ದುಡಿಯೋದನ್ನ ಅವರು 15 ದಿನದಲ್ಲಿ ದುಡಿತಾರೆ. ಆದ್ರೆ ಯಾವತ್ತೂ ಕೂಡ ಶ್ರೀಮಂತಿಕೆಯನ್ನ ಪ್ರದರ್ಶನ ಮಾಡೋದಿಲ್ಲ, ಯಾವತ್ತೂ ಕೂಡ ಶೋಕಿ ಮಾಡೋದಕ್ಕೂ ಹೋಗೋದಿಲ್ಲ. ಅವ್ರು ಇರೋದೇ ಹಾಗೆ. ಅವ್ರು ಪಂಚೆ ಹಾಕೊಂಡು ಬಂದ್ರು, ಅವ್ರ ತಲೆಗೊಂದು ರುಮಾಲನ್ನ ಸುತ್ತಕೊಂಡಿದ್ದಾರೆ, ಹಳೆ ಬಟ್ಟೆಯನ್ನ ಹಾಕೊಂಡಿದ್ದಾರೆ ಎಂದ ಮಾತ್ರಕ್ಕೆ ಅವ್ರು ಯಾರು ಕೂಡ ಬಡವರಾಗಿರೋದಿಲ್ಲ. ನಾವೇನಾದ್ರೂ ಹಾಗಂದ್ಕೊಂಡ್ರೆ ನಮ್ಮಂಥ ಮೂರ್ಖರು, ನಮ್ಮಂಥ ದಡ್ಡರು ಇನ್ಯಾರೂ ಇರೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಏನ್ ಮಾಡೋದು, ನಮ್ಮ ನಗರ ಪ್ರದೇಶದ ಜನರಿಗೆ ಪ್ಯಾಂಟು ಶರ್ಟು ಹಾಕೊಂಡು ಶೋಕಿ ಮಾಡಿದ್ರೆ ಮಾತ್ರ ಶ್ರೀಮಂತರ ರೀತಿಯಲ್ಲಿ ಅವ್ರು ಮಾತ್ರ ಸಭ್ಯಸ್ಥರು, ಸುಸಂಸ್ಕೃತರು ಅನ್ನುವ ರೀತಿಯಲ್ಲಿ ಕಾಣಿಸ್ತಾರೆ. ಪಂಚೆ ಹಾಕೊಂಡು ತಲೆಗೊಂದು ರುಮಾಲ್ ಸುತ್ಕೊಂಡು ಬಿಟ್ರೆ ಅಥವಾ ಹಳೆ ಬಟ್ಟೆ ಹಾಕೊಂಡು ಬಿಟ್ರೆ ಅವರು ಬಡವರು, ಅವರು ಸಂಸ್ಕೃತಿ ಇಲ್ಲದಂಥವ್ರು ಎನ್ನುವ ರೀತಿಯಲ್ಲಿ ಕಾಣಿಸೋದಿಕ್ಕೆ ಶುರುವಾಗ್ಬಿಡ್ತಾರೆ. ಇದು ಅಂದ್ರೆ ಈ ರೈತರ ತಪ್ಪಲ್ಲ, ಇದು ನಮ್ಮ ಈ ಕಣ್ಣಿಟ್ಕೊಂಡು ನೋಡ್ತೀವಲ್ಲ ನಮ್ಮ ತಪ್ಪು ಇದು. ಇದು ಅರ್ಥ ಆಗ್ತಾ ಇಲ್ಲ. ಹಾಗೆ ಬಟ್ಟೆ ನೋಡಿ ಯಾರನ್ನೂ ಕೂಡ ಅಳಿಯೋದಿಕ್ಕೂ ಹೋಗಲೇಬಾರದು. ಅದೆಷ್ಟೋ ಜನ ಶ್ರೀಮಂತರು ಇವತ್ತಿಗೂ ಕೂಡ ಸಾಮಾನ್ಯವಾದಂಥ ಉಡುಪನ್ನೇ ಧರಿಸೋದು. ಅವ್ರು ಯಾವತ್ತೂ ಕೂಡ ಶ್ರೀಮಂತಿಕೆನ ಪ್ರದರ್ಶನ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಆದ್ರೆ ಏನು ಮಾಡೋದು, ಇತ್ತೀಚೆಗೆ ಬಟ್ಟೆ ನೋಡಿ ಜನ ಅಳಿಯೋದಿಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಸ್ವಲ್ಪ ಶೋಕಿ ಮಾಡಿಬಿಟ್ರೆ ಇವ್ರನ್ನ ಒಳಗಡೆ ಬಿಡೋಣ, ಇವ್ರು ಒಳ್ಳೆ ವ್ಯಾಪಾರ ಮಾಡ್ತಾರೆ, ನಮಗೆ ಒಳ್ಳೆ ಲಾಭ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಹಳೆ ಬಟ್ಟೆ ಹಾಕೊಂಡ್ಬಿಟ್ರೆ ಇವರಿಂದ ನಮಗೇನು ಪ್ರಯೋಜನ ಇಲ್ಲ ಎನ್ನುವಂಥ ಮನಸ್ಥಿತಿ. ಈ ಮನಸ್ಥಿತಿ ಹೋಗುವವರೆಗೂ ಕೂಡ ಈ ದೇಶ ಉದ್ಧಾರ ಆಗೋದಕ್ಕೆ ಸಾಧ್ಯ ಇಲ್ಲ. ಬಂಧುಗಳು, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.